Sanjevani.
ಪಾಪ MB Patil ಒಬ್ಬರೇ ಯಾಕ್ರಿ, ಅಷ್ಟರೂ ಆಗ್ಬೇಕತ್ತಾರ ಮುಖ್ಯಮಂತ್ರಿಗಳು. ಇರೋದು ಒಂದು ಸೀಟ್ ಅದ. ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊರಿ ಅವ್ರು ಎಷ್ಟು ಗಟ್ಟದ ಅವ್ರ ಅಲಯನ್ಸ್ ಅನ್ನೋದು ನೀವೇ ಅರ್ಥ ಮಾಡ್ಕೊರಿ. ಅದನ್ನ ನಾ ಹೇಳೋದು ಬೇಡ. ಒಂದು ಪೋಸ್ಟಿಗೆ ಒಟ್ಟರು ಆಗ್ಬೇಕಂತಾರೆ, ಏನು ಮಾಡ್ಲಿಕ್ಕಾಗ್ತದ
ಶಿವಾನಂದ ಪಾಟೀಲ್ರು MB Patil ಹಿರಿಯರು ಭಾಳ ಮಂದಿ ಇದಾರೆ ಅಂತ ಹೇಳಿ.
ನೋಡ್ರಿ. ಅದೆಲ್ಲ ನಡೀದಿರಿ. ಅವರು ಒಬ್ರಿಗೊಬ್ರು ಏನಾದ್ರು ಹೇಳ್ತಾರೆ. ನಾ ಹೇಳ್ದಲ್ಲ ಒಂದೇ ಮಾತಿನಾಗೇನೆ, ಪೈಪೋಟಿ ಇದು ಎಲ್ಲರೂ ಆಗ್ಬೇಕು ಅಂತಾರ್ರಿ.
ಅಲ್ಲ, ಖರ್ಗೆ ಆಗ್ಬೇಕಂತ ಒಂದು ಟೀಮ್ ಇದೆ.
ಖರ್ಗೆ ಆಗ್ಬೇಕಂತ ಒಂದು ಟೀಮ್ ಇದೆ ರೀ. ಆಮೇಲೆ ನಮ್ಮ ತುಮಕೂರವರು ಮಂತ್ರಿಗಳು ಹೋಮ್ ಮಿನಿಸ್ಟರ್ ಆಗ್ಬೇಕಂತ ಒಂದು ತಂಡಿದೆ. ಆಮೇಲೆ DK Shivakumar ಒಂದು ಸ್ವಲ್ಪ ಮೂಲಿಗೆನೆ ಕುಂದ್ರಸಾರ, ಅವ್ರ ಹೆಸರೇ ತೆಗಿಯಲ್ರಿ ಯಾರು. ಉಳ್ಕಿದವ್ರು ಒಟ್ಟರು ಎಲ್ಲ. ಆಮೇಲೆ ನಮ್ಮ ಹಿಂದುಳಿದ ವರ್ಗದ ನಾಯಕ ನಮ್ಮ ಗೋಕಾಕ್ನವ್ರು ಅವರು ಆಗ್ಬೇಕಂತಾರೆ. ಭಾಳ ಜನ ಅದಾರ್ರಿ.
ಸಿದ್ದರಾಮಯ್ಯ ಕುರ್ಚಿಯಿಂದ ಇಳಿಸ್ಲಿಕ್ಕೆ ಇದೊಂದು ಮೂಡ ಪ್ರಕರಣ ಇವರು ಬಳಸ್ಕೊಳತ್ತಾರ
ಯಾರ್ರಿ
ಕಾಂಗ್ರೆಸ್.
ನನಗೇನು ಗೊತ್ತಿಲ್ಲಪ್ಪ. ಅಂದ್ರೆ ನಾವು ಮಾತ್ರ ಬಳಸ್ಕೊಂಡಿದ್ದೆವು ಅಂದ್ರೆ ನಾವು ಅನ್ಯಾಯವಾಗಿ ಬಳಸ್ಕೊಂಡಿಲ್ಲ. ಅವ್ರು ಮಾಡೋದು ಖರೆ ಅದ ಅಂತಕ್ಕಂಥ ನಮ್ಗೆ ಗೊತ್ತದ. ಅದಕ್ಕೆ ನಾವು ಹೇಳಿದೆವಪ್ಪ, ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳಿದೆವು. ನೋಡ್ರಿ, ಕರೆ ಸಿದ್ದರಾಮಣ್ಣ ಎಂಥ ಒಳ್ಳೆ ಮನುಷ್ಯ ಅಂತ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇತ್ತು, ಹಿಂದುಳಿದ ವರ್ಗದ ಒಬ್ಬ ನಾಯಕ ಅಂತ ಹೇಳಿ. ಈ ವಿಷಯದಾಗ ನನಗೇನ ಅಷ್ಟು ಅವರು ಅಧಿಕಾರಕ್ಕೆ ಬೆನ್ನು ಹತ್ತಿಬಿಟ್ರು, ನನಗೂ ಭಾಳ ಕೆಟ್ಟ ಅನ್ನಿಸ್ಲಾಕತ್ತ. ಹತ್ತಬಾರ್ದಾಗಿತ್ತು ಅವರು ನಿಜವಾಗಿ. ಒಳ್ಳೆ ಹೆಸರು ಇತ್ತು. ಈಗ ನೋಡ್ರಿ ಪಾಪ ರಾಮಕೃಷ್ಣ ಹೆಗ್ಡೆ ಅವರು ಬರೀ ಒಂದು ಸಣ್ಣ ನೀ ಕದ್ದಾಲಿಕೆ ಫೋನ್ ಮಾಡೋದೀಗ ಅಂದದಕ್ಕೆ ರಾಜೀನಾಮೆ ಕೊಟ್ಟ. ಇನ್ನೂ 50 ವರ್ಷ ಉಳಿತದ ರಾಮಕೃಷ್ಣ ಹೆಗ್ಡೆ ಅವರು. ಹಂಗೆ ಇವಂದು ಉಳಿತಿತ್ತು ಇನ್ನೊಂದು 50 ವರ್ಷ ರಾಜೀನಾಮೆ ಕೊಟ್ಟಿದ್ರ, ಕೊಡ್ಲಿಲ್ಲಲ್ಲ. ಅದಕ್ಕೆ ಅಧಿಕಾರಕ್ಕೆ ಬೆನ್ನು ಹತ್ತಾರ ಅಂತ ನಮಗೂ ಅನಿಸ್ಲಾಗತ್ತೆ. ಅದು ಈಗ
ಅದ್ರ ನಮ್ಮ ಪಾತ್ರ ಏನಿಲ್ಲ ಅಂತ ಹೇಳ್ತಾರೆ.
ಹೇಳ್ತಾರೆ. ಈಗ ನಾಳೆ ಕೋರ್ಟ್ ಹೇಳ್ತದಲ್ರಿ, ಏನು ಹೇಳೋದು ನೋಡ್ರಿ.
ಸಾಕ್ಷಿ ಏನಿದೆ? ಪ್ರಭಾವ ಬೀರಿಲ್ಲ, ಪತ್ರ ಬರ್ದಿಲ್ಲ,
ನೋಡ್ರಿ, ಸಿದ್ದರಾಮಣ್ಣಂದು ಇದು ಒಂದೇ ಕೇಸ್ ಅಲ್ಲ, ತಿಳ್ಕೊರಿ. ಈ ಕೇಸ್ನಾಗ ಏನಾಗ್ತದ ಆತದ, ಆಗಿಲ್ಲ ಅಂದ್ರೂ ಇನ್ನೂರು ಭಾಳ ಅದಾವ ಕೇಸ್ ತಯಾರು ಮಾಡಿರ್ತಾರೆ.
ಏನೇನದ?
ಅದೇ ನನಗೇನು ಗೊತ್ತ ಮರ, ಹೇಳ್ತಾರಪ್ಪ ಯಾರೋ ಫೋನ್ ಮಾಡಿ ಮಾಡಿ ಅದು ಇದು ಅಂತ ಆಯ್ತ್ರಪ್ಪ ಅಂತೇಳಿ ನಿಮ್ಮ ಮುಂದೆ ನಾವು ಹೇಳ್ತೇವೆ ಅಷ್ಟೇ. ಆಗುದಂತೂ ಗಚ್ಚೆ
ಅಲ್ಲ, ಇನ್ನ ಕೇಸ್ ಭಾಳ ಅದಾವ ಅಂತಾರೆ.
ಅದಾವ ಅದಾವ ಅದಾವ್ರು ಅದಾವ ಭಾಳ ಅದಾವ.
ಅದು ಬಿಜೆಪಿ ಪ್ಲಾನ್ ಹಾಕೊಂಡು ಕೂತಿದೆ.
BJP plan ಅಲ್ರಿ, ಅವ್ರ ಮಂದಿನೇ ಪ್ಲಾನ್ ಹಾಕ್ತಾರೆ. ಹಿಂಗೆ ಯಾಕೆ ಮಾಡ್ಲಾಕತ್ತೀರಿ ನೀವು? BJP ಅವ್ರ ಪಾತ್ರ ಏನೂ ಇಲ್ಲ, ಅವ್ರ ಪಾರ್ಟಿಯವರೇ ಹಿಂಗೆ ಕೊಡ್ತಾರೆ, ಹಿಂಗೆ ಕೆಳಗೆ ಬಂಡಾಟ ಇದು ನೋಡ್ರಿ ಇದು ನೋಡ್ರಿ ಅಂತ ಅವರೇ ಕೊಡ್ತಾರೆ. ಮತ್ತು ತೊಗೊಳಕ್ಕೆ ನಮ್ಗೇನು ಬ್ಯಾಡತ್ತೇವು ನಾವು. ಅದೊಂದು ನಮ್ಗೆ ಒಂದು ರಾಜಕೀಯವಾಗಿ ಅಸ್ತ್ರಾಗಿ ಬಳಸ್ಕೋತೇವಪ್ಪ, ಅವ್ರು ಕೊಡ್ತಾರ ಅಂತ ಹೇಳಿ.
ಕೇವಲ ಹಮಾಸ್.
ನೋಡ್ರಿ, ನೋಡ್ರಿ, ರಾಹುಲ್ ಗಾಂಧಿ ಅವರು ಅವ್ರ ಲೀಡರ್ ಏನ್ರಿ ನನಗೆ ಹೇಳ್ರಿ ಮೊದಲ. ಅವ ಅಂಗಿ ಅಂತದ್ ಹಾಕ್ತಾನ, ಪ್ಯಾಂಟ್ ಅಂತ ಹಾಕ್ತಾನ ಅಲ್ರಿ. ಅವ್ರ ಅಜ್ಜ ಪಜ್ಜ ಅಂತ ಅಲ್ರಿ, ಪ್ರಧಾನಮಂತ್ರಿ ಆಗವರ, ವಿರೋಧ ಪಕ್ಷದ ನಾಯಕ ಅವ, ಕೋಡ್ ಬೇಡನ್ರಿ, ಡ್ರೆಸ್ ಕೋಡ್ ಬೇಡ? ಹೇಳ್ರಿ ನೋಡೋಣ, ನೀವೇ ಹೇಳ್ರಿ ನೋಡೋಣ. ಅವ್ರ ಅಜ್ಜ ಹಿಂಗೆ ಬರ್ತಿದ್ದ? ಅವ್ರ ಅಪ್ಪನೂ ಇದ್ದ ಪಾಪ ಪ್ರಧಾನಮಂತ್ರಿ, ಅವರು ಹಿಂಗೆ ಇದ್ರ? ಇವ ಲೀಡರ್ ಅಂತ ಅನ್ಸ್ಕೊಳಕ್ ಯೋಗ್ಯ ಇಲ್ಲ ರೀ ಅವ. ಪಾಪ ಅಂತ ಏನು ಹೇಳ್ತಾರೆ ಜನ, ಅದೇ ಕರೆ ಅದ. ನಡಿ.
ಎಲ್ಲ ಮಾಧ್ಯಮದ ಸ್ನೇಹಿತರು ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.